ನಮಸ್ತೆ, ನಾಗರ ಪಂಚಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಎಲ್ಲರಿಗೂ ನಾಗಪ್ಪ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಮನೇಲೂ ಕೂಡ ವರಾಹಿ ಅಮ್ಮನವರ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ತುಂಬಾ ಲೇಟಾಯಿತು. ತುಂಬ ಹಳೆಯ ಕಾಲದ ದೇವಸ್ಥಾನ. ಒಳಗಡೆ ಹೋಗಿ ಹಾಲೆಲ್ಲ ಹಾಕ್ತಾರೆ, ಆದರೆ ನನಗೆ ಒಳಗಡೆ ಹೋಗಲಿಲ್ಲ. ಇಲ್ಲೇ ಮುಂದೆನೇ ನಾನು ಪೂಜೆ ಮಾಡ್ಕೋತಿದ್ದೀನಿ. ನಾವು ಕೆಲವೊಂದನ್ನ ತಿಳ್ಕೊಬೇಕು. ಹೆಣ್ಮಕ್ಳಿಗೆ ಆಗ್ಬೋದು, ಗಂಡು ಮಕ್ಳಿಗೆ ಆಗ್ಬೋದು, ಮದುವೆಗೆ ಮುಂಚೆ ಫಸ್ಟು ಜಾತಕನ ತೋರಿಸ್ಬೇಕು. ಅವರಲ್ಲಿ ಏನಾದರೂ ನಾಗದೋಷ ಇದೆ ಅಂದರೆ ಕೆಲವ್ರಿಗೆ ಬೇಗ ಮದುವೆ ಆಗಲ್ಲ, ಅದನ್ನು ನಾವು ಪರಿಹಾರ ಮಾಡ್ಕೋಬೇಕು. ಮದುವೆ ಆದಮೇಲೆ ಕೆಲವು ಸಂಸಾರಗಳು ಬಿರುಕು ಬಿಟ್ಟು ಬಿಟ್ಟೋಗುತ್ತೆ, ಸಂಸಾರಗಳು ದೂರ ಆಗಿರುತ್ತೆ. ಅದಕ್ಕೆ ಕಾರಣ ನಾನಾ ಥರ ಇರುತ್ತೆ. ಆದರೆ ನಾಗದೋಷ ಅನ್ನೋದು ಗೊತ್ತಿರಲ್ಲ. ಹಿಂದೆ ಸ್ವಲ್ಪ ನಮ್ಮ ಕಾಲದಲ್ಲಿ ನಾಗ ಪೂಜೆ ಮಾಡಿಸ್ಬೇಕು, ಇವ್ರ ಜಾತಕದಲ್ಲಿ ಏನಿದೆ ಅಂತ ನೋಡ್ತಿರ್ಲಿಲ್ಲ, ಸುಮ್ಮನೆ ಮದುವೆ ಮಾಡಿಬಿಡ್ತಾಯಿದ್ರು. ಇದನ್ನೆಲ್ಲ ನಾನು ಗುರುಗಳ ಹತ್ರ ತಿಳ್ಕೊಂಡಿರೋದಕ್ಕೆ ನಾನು ಕೂಡ ನಿಮಗೆ ತಿಳಿಸ್ದೆ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳೇ ಆಗ್ಬೋದು, ಗಂಡು ಮಕ್ಕಳೇ ಆಗ್ಬೋದು, ಮದುವೆ ಆಗೋರಿದ್ದರೆ ಅಂಥ ಮಕ್ಕಳಿಗೆ ಫಸ್ಟು ನಾಗದೋಷ ಇದೆಯಾ ಇಲ್ವಾ ಅಂತೇಳಿ ಅದನ್ನೆಲ್ಲ ಪರಿಹಾರ ಮಾಡಿಸಿ ಆಮೇಲೆ ನೀವು ಮದುವೆನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೆಲವು ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಸಂಸಾರ ಸರಿ ಬರಲ್ಲ, ಅಂಥ ಹೆಣ್ಮಕ್ಳಿಗೆ ನಾಗದೋಷ ಇರುತ್ತೆ. ಮದುವೆಗೆ ಮುಂಚೆ ಪರಿಹಾರ ಮಾಡ್ಕೋಬೇಕಾಗಿರುತ್ತೆ. ಆಗದೇ ಇದ್ದಾಗ ಇಂಥ ಸಮಸ್ಯೆಗಳು ಬರುತ್ತೆ. ಇದೆಲ್ಲ ನನ್ನ ಅನುಭವದ ಮಾತು.